ಇಲ್ಲಿ ಅಜ್ಜನ ಸಾನ್ನಿಧ್ಯಕ್ಕೆ ಬರೋದಂದರೆ ಅದು ಅದೊಂದು ಪ್ರೀತಿ ಅದೊಂದು ನಂಬಿಕೆ ಅದೊಂದು ಕಾರ್ಣಿಕ ಅಜ್ಜ ಇಲ್ಲಿಗೆ ಬರೋ ಥರನೇ ಮಾಡ್ತಾರೆ ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂದರೆ ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿ ಹೋಗೋದಾದರೆ ತುಂಬ ಸಕ್ಸಸ್ ಸಿಗುತ್ತೆ ಅಂತ ಅದು ನಾವು ಮಾತ್ರ ಅಲ್ಲ ನಮ್ಮ ಊರಿನ ಜನರು ಮಾತ್ರ ಅಲ್ಲ ಇಡೀ ಪ್ರಪಂಚದಾದ್ಯಂತ ಅಜ್ಜನ ಕುತ್ತಾರು ಕ್ಷೇತ್ರ ಅಂತ ಮಹಿಮೆ ಎಲ್ರಿಗೂ ಗೊತ್ತಿರುವಂಥದ್ದು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇರೋ ಅಷ್ಟು ಕೆಲವು ಕಡೆ ಹೇಳಿದ್ದೀನಿ ಅದು ಟೆಲಿಕಾಸ್ಟ್ ಆಗಿದೆ ಗೊತ್ತಿಲ್ಲ ಸ್ವಾಮಿ ಏನು ಕೊರಗ ಅಜ್ಜ ಅಂತಲೇ ಹೇಳ್ದೆ ಅವಾಗ ಅವಾಗೆಲ್ಲ ಹೇಳಿದ್ದೀನಿ ಅವಾಗೆಲ್ಲ ಕಾಪಾಡಿದೆ ಇದೆ ಈವನ್ ಚೈತ್ರ ಅವ್ರದ್ದು ಉಂಗುರ ಮಿಸ್ ಆಗಿರೋ ಟೈಮಲ್ಲೂ ಕೂಡ ನಾವು ಹೇಳಿದ್ದೆವು ಅಜ್ಜನ ಹತ್ರ ಹೇಳ್ಕೊಡಿ ಸಿಗುತ್ತೆ ಅಂತ ಹಾಗೆ ಸಿಕ್ಕಿರೋದು ಕೂಡ ಇದೆ ಅಜ್ಜನ ಶಕ್ತಿ ಮತ್ತು ಬಿಗ್ ಬಾಸ್ ಮನೆಯಲ್ಲಿರೋ ಅಷ್ಟು ಜನರು ಕೂಡ ದೈವಭಕ್ತರು ಅವರು ನಾನು ಕೇಳಿರ ಮಟ್ಟಿಗೆ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಇಲ್ಲಿಗೆ ಬಂದು ಹೋಗಬೇಕು ಅನ್ನೋ ಥರನೇ ಅಂದ್ಕೊಂಡಿದ್ರು ಅದು ಅಜ್ಜನ ಸಾನ್ನಿಧ್ಯದ ಶಕ್ತಿ ಅದು ಅದು ಆ ಶಕ್ತಿ ಮಹಿಮೆ ನಮ್ಮ ಸೋಷಿಯಲ್ ಮೀಡಿಯಾ ಅಥವಾ ಈ ಒಂದು ಕ್ರೇಜ್ ಏನಿದೆ ಅದು ಬೇಕಾಗಿಲ್ಲ ಆ ನಂಬಿಕೆ ಜನರ ಮನಸ್ಸಲ್ಲಿ ಏನಿದೆ ಅದು ಇಲ್ಲಿಗೆ ಕರ್ಕೊಂಡು ಬರೋ ಥರ ಮಾಡುತ್ತೆ ಬಿಗ್ ಬಾಸ್ ವೇದಿಕೆಯಲ್ಲಿ ಇದ್ದಷ್ಟು ದಿನ ಏನು ಜನರ ಸಪೋರ್ಟ್ ಏನಿತ್ತು ಅದರ ಜೊತೆಗೆ ಅಜ್ಜನ ಆಶೀರ್ವಾದನೇ ಇತ್ತು ಇಲ್ಲಿವರೆಗೂ ಬಂದಿದ್ದೀನಿ ತುಂಬ ಖುಷಿ ಇದೆ ಈಗೇನು ಫಿನಾಲೆ ಹತ್ತಿರ ಬಂದಿದೆ ಫಿನಾಲಲ್ಲಿ ಇನ್ನೇನು ಒಂದೆರಡು ದಿನ ಇರಿದೆ ಫಿನಾಲಿಗೆ ನಾ ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ಗಳಿಗೆ ನಾನು ಆಲ್ ದಿ ಬೆಸ್ಟ್ ಹೇಳ್ತೀನಿ ನನ್ನ ದೋಸ್ತನ ಹನುಮಂತನನ್ನು ಗೆಲ್ಲಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತಿದ್ದೀನಿ ಥ್ಯಾಂಕ್ ಯು ಸಿನಿಮಾದ ಅವಕಾಶಗಳು ಒಂದು ಒಂದಷ್ಟು ಬಂದಿದೆ ಅದ್ರ ಜೊತೆಗೆ ರಿಯಾಲಿಟಿ ಶೋ ಕೂಡ ಇದೆ ಕಲರ್ಸ್ ಕನ್ನಡದ ಬಾಯ್ಸ್ ವರ್ಸ್ ಗ ಗರ್ಲ್ಸ್ ರಿಯಾಲಿಟಿ ಶೋ ಅಲ್ಲೂ ಕೂಡ ನಾನು ಭಾಗವಹಿಸ್ತಿದ್ದೀನಿ ಅದರ ಜೊತೆಗೆ ಸೀರಿಯಲ್ಸ್ ಕೂಡ ಬಂದಿದೆ ಒಂದಷ್ಟು ಆಪ್ಷನ್ ಆಫರ್ಗಳು ಇಂಥ ದೊಡ್ಡ ವೇದಿಕೆ ಅದು ಜನರು ಕೈ ಹಿಡಿದು ಜನರು ಪ್ರೀತಿಸ್ತಾರೆ ಅಂದಾಗ ಇಷ್ಟು ದಿನ ನೂರರ ಮೇಲೆ ಆದಿ ಮನೆಯಲ್ಲಿ ಉಳ್ಕೊಳ್ಳೋದು ಸಾಮಾನ್ಯ ಅಲ್ಲ ನಮ್ಮ ಉಳ್ಕೊಳ್ಳುವ ಸ್ಥಿತಿಯಲ್ಲೂ ಮತ್ತು ಬಿಗ್ ಬಾಸ್ ಮನೆಯಿಂದ ಯಾವಾಗಲೂ ಅಷ್ಟೇ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚೆ ನಮ್ಮದು ಹಲವಾರು ಯೋಚನೆಗಳಿರ್ತವೆ ಅದು ಇಲ್ಲಿ ನನಗೆ ಪಾಸಿಬಲ್ ಪಾಸಿಟಿವ್ ಆಗಿದೆ ಮುಂದೆ ಅದನ್ನು ಹೇಗೆ ಕ್ಯಾರಿ ಮಾಡ್ತಾರೆ ಅದು ತುಂಬ ಚಾಲೆಂಜ್ ಆಗಿರುತ್ತೆ ಸೊ ಇಂಥ ಅವಕಾಶಗಳನ್ನ ನಾನು ಎಷ್ಟು ಸಾಧ್ಯನೋ ಅಷ್ಟು ಸದುಪಯೋಗಪಡಿಸ್ಕೊಂಡು ನನ್ನ ಮೇಲೆ ಏನು ಒಂದು ನಂಬಿಕೆ ಜನರು ಇಟ್ಟಿದ್ದಾರೋ ಅದಕ್ಕೆ ಖಂಡಿತವಾಗಲೂ ನಾನು ಅವರಿಗೆ ಬದ್ಧರಾಗಿ ಇಟ್ಟುಕೊಂಡು ಅವರ ಪ್ರೀತಿ ಏನಿದೆ ಅದಕ್ಕೆ ನಾನು ಯಾವಾಗಲೂ ಋಣಿಯಾಗಿದ್ದುಕೊಂಡು ನನ್ನ ಕೆಲಸದಲ್ಲಿ ನಾನು ತೊಡಗಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸ್ವಾಮಿ ಕೊರಗಜ್ಜನ ಆಶೀರ್ವಾದ ಇದ್ದರೆ ಸಾಕು ರೀಲ್ಸು ಆ್ಯಕ್ಚುಲಿ ನಾನು ರೀಲ್ಸಿಂದನೇ ಬಂದಿದ್ದು ಆಮೇಲೆ ಯೂಟ್ಯೂಬಲ್ಲಿ ವೀಡಿಯೋ ಕಂಟೆಂಟ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಮಾಡ್ತಾ ಬಂದಿರೋದಕ್ಕೆ ಜನ ಕೈ ಹಿಡ್ದು ಇಂಥ ಒಂದು ದೊಡ್ಡ ಸ್ಟೇಜ್ ಬಂದಿದೆ ರೀಲ್ಸ್ ಕಡಿಮೆ ಆಗ್ಬೋದು ಬಟ್ ಯಾವುದೇ ಕಾರಣಕ್ಕೂ ಕೈ ಬಿಡೋ ಮಾತೇ ಇಲ್ಲ ಯಾಕಂದರೆ ಅದೇ ನನ್ನ ಖುಷಿ ಸೊ ನಾವು ಶ್ಯಾಮ್ ಇನ್ಸ್ಟಿಟ್ಯೂಟ್ ಕಂಕನಾಡಿಯಿಂದ ಅದರ ಎಲ್ಲ ಸ್ಟೂಡೆಂಟ್ಗಳು ಸ್ಟಾಫಲ್ಲಿ ಇದ್ದಾರೆ ಸೊ ಇವತ್ತು ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ ಧನ್ರಾಜ್ ಸರ್ ಬಂದಿದ್ದರು ಕುತ್ತಾರಿಗೆ ಸೊ ಅವರನ್ನು ಇವತ್ತು ವೆಲ್ಕಮ್ ಮಾಡಿ ತುಂಬ ಖುಷಿಯಾಗ್ತು ಒಂದು ಅದ್ಭುತವಾದಂತಹ ಒಂದು ಕ್ಷಣ ಇಲ್ಲಿ ಸೊ ಅವರನ್ನು ವೆಲ್ಕಮ್ ಮಾಡ್ತಾ ಇರೋದು ನಮ್ಮ ಶ್ಯಾಮ್ ಇನ್ಸ್ಟಿಟ್ಯೂಟ್ನ ಎಲ್ಲ ಸ್ಟೂಡೆಂಟ್ಗಳಿಗೆ ನಮ್ಮ ಇನ್ಸ್ಟಿಟ್ಯೂಟ್ಗೆ ಒಂದು ತುಂಬ ಹೆಮ್ಮೆಯ ವಿಚಾರ ಸೊ ಹಾಗಾಗಿ ಅವರನ್ನೊಂದು ಮೀಟ್ ಮಾಡಿದಾಗೆ ಆಯಿತು ಸೊ ಹಾಗೆ ತುಂಬ ಖುಷಿಯಾಗ್ತುಂಟು ಹಾಗೆ ಇಲ್ಲಿರೋರೆಲ್ಲ ಅವರ ಅಭಿಮಾನಿಗಳು ಕೂಡ ಸೊ ಒಂದು ಫ್ಯಾನ್ ಫ್ಯಾನ್ಸ್ ಅಂತ ಹೇಳುವುದು ಅಭಿಮಾನಿಗಳು ಹಾಗೆ ತುಂಬ ಖುಷಿ ಆಗ್ತಾ ಉಂಟು ಹಾಗೆ ಅವರನ್ನು ನೋಡಬೇಕಂತ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟಿಂದ ಬಂದದ್ದು ಹೇಳಿದ್ರು ಈ ಥರ ಹತ್ರ ಬರ್ತಾ ಇದ್ದಾರೆ ಅಂತ ಆ ಎಕ್ಸೈಟ್ಮೆಂಟಿಂದ ನಾವೊಂದು ಒಂದು ಇಷ್ಟು ಮಂದಿ ಪ್ಲಾನ್ ಮಾಡಿಕೊಂಡು ಇಲ್ಲಿ ಬಂದ್ವಿ ಸೊ ಇದು ತುಂಬ ಖುಷಿ ಆಗ್ತದೆ ಅಂದರೆ ಮೊದಲಿಗೆ ಇನ್ಸ್ಟ್ಯೂಟ್ಗೆ ನಾವು ಟ್ಯಾಂಕ್ಸ್ ಹೇಳಬೇಕು ಯಾಕಂತ ಹೇಳಿದರೆ ಆಪರ್ಚುನಿಟಿಯನ್ನು ಕೊಟ್ಟರು ಅಂದರೆ ಅವರನ್ನು ಮೀಟ್ ಮಾಡುವಂಥ ಒಂದು ಆಪರ್ಚುನಿಟಿ ನಮಗೆ ಇವತ್ತು ಸಿಕ್ಕಿದೆ ಸೊ ಅವರು ಕೂಡ ಅವರ ಸಮಯವನ್ನು ಒಂದಷ್ಟು ನಮ್ಮ ಜೊತೆ ಕಳೆದದಂಥ ತುಂಬ ಒಂದು ಖುಷಿಯ ವಿಚಾರ ಹಾಗಾಗಿ ಆ ಇನ್ಸ್ಟಿಟ್ಯೂಟ್ಗೆ ಆಗ್ಬಿಟ್ಟು ಧನರಾಜ್ ಸರಿಗೆ ಆಗ್ಬೋದು ತುಂಬ ಥ್ಯಾಂಕ್ಫುಲ್ಲಾಗಿರ್ತೇವೆ ನಾವೆಲ್ಲರೂ ಹಾಗಾಗಿ ತುಂಬ ಖುಷಿಯಾಗ್ತದೆ ಶ್ರುತನ್ ಸ್ಟೂಡೆಂಟ್